ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ಮೈಸೂರು ಬಜ್ಜಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ನಾವಿಲ್ಲಿ ಮೈಸೂರು ಬಜ್ಜಿ ಮಾಡೋದಕ್ಕೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆಬೇಳೆ ಹಿಟ್ಟನ್ನು ಬಳಸ್ತಿದ್ದೀನಿ. ಇದನ್ನು ಬಳಸೋದ್ರಿಂದ ಬಜ್ಜಿ ಜೇಕಾಗೋದಿಲ್ಲ ಅನ್ನೋದಕ್ಕೋಸ್ಕರ ಬಳಸ್ತಿದ್ದೀನಿ. ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ಕಾದಿರುವಂತಹ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಇದರಿಂದ ಗರಿ ಗರಿಯಾಗಿ ಬರುತ್ತೆ ಬಜ್ಜಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಶುಗರನ್ನು ಸೇರಿಸ್ಕೊಳ್ಳಿ. ಕಟ್ ಮಾಡಿರುವಂತಹ ಕರಿಬೇವು ಸೊಪ್ಪು, ಕಟ್ ಮಾಡಿರುವಂತಹ ಶುಂಠಿ, ಕಟ್ ಮಾಡಿರುವಂತಹ ಹಸಿ ಮೆಣಸಿನ್ಕಾಯಿ ಇವನ್ನೆಲ್ಲ ಸೇರಿಸಿ ಇವಾಗ ಒಂದ್ಸತಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಹದಕ್ಕೆ ಕಲಿಸ್ಕೊಳ್ಳೋಣ. ಒಂದು ಚಿಟಿಕೆ ಆಗುವಷ್ಟು ಸೋಡಾವನ್ನು ಬಳಸ್ತಿದ್ದೇನೆ ನಾನು ಇಲ್ಲಿ. ನೀವು ಬೇಕಿದ್ರೆ ಬಳಸ್ಕೋಬೋದು, ಆಪ್ಷನಲ್ ಇದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಹಿಟ್ಟನ್ನು. ಇಷ್ಟು ತೆಳುವಾಗಿ ನಾದ್ಕೊಂಡ್ರೆ ಸಾಕು. ಇದನ್ನು ಒಂದು ಎರಡು ಗಂಟೆ ಆದರೂ ನೆನಿಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿಟ್ಟು ಒಂದು ಎರಡು ಗಂಟೆ ನೆನೆಸ್ಕೊಂಡು ಬಂದು ಮುಂದಿನ ವಿಧಾನವನ್ನು ನೋಡೋಣ. ಹಿಟ್ಟನ್ನು ಎರಡು ಗಂಟೆಗಳ ಕಾಲ ನೆನೆಸಿ ತೊಗೊಂಬಂದಿದ್ದೇವೆ. ಈಗ ಒಂದು ಸತಿ ಸರಿಯಾಗಿ ಕೈ ಆಡಿಸ್ಕೊಳ್ಳೋಣ. ನೋಡಿ ಯಾವ ಥರ ಉಬ್ಬಿದೆ ಅಂತ. ಹಿಟ್ಟು ಕೈಯಲ್ಲಿ ಹಗುರಾಗಿರ್ತೈತಿ, ಈ ಥರ ಫ್ಲಫಿ ಆಗಿರುತ್ತೆ. ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೇವೆ. ಎಣ್ಣೆ ಕೈಗೆ ನೀರು ಎದ್ದುಕೊಂಡು ಒಂದು ಸೈಡಿಂದ ಬಿಡ್ತಾ ಹೋಗೋಣ. ಕೈಗೆ ನೀರು ಅದ್ಕೊಲಿಲ್ಲ ಅಂದರೆ ಹಿಟ್ಟು ಕೈಗೆ ಅಂಟ್ಕೊಳ್ಳುತ್ತೆ, ಹಿಟ್ಟು ಬಿಡಲ್ಲ. ಇವು ಒಂದು ಸೈಡ್ ಬ್ರೌನ್ ಕಲರ್ ಬಂದಮೇಲೆ ಇನ್ನೊಂದು ಸೈಡ್ ತಿರುಗಿ ಹಾಕೋಣ.
ಇವಾಗ ಉಲ್ಟಾ ಮಾಡಿ ಹಾಕೋಣ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ ಉರಿನ. ಇಷ್ಟು ಬ್ರೌನ್ ಕಲರ್ ಬಂದರೆ ಸಾಕು, ತಕ್ಕೊಂಬಿಡೋಣ. ನೋಡಿ ವೀಕ್ಷಕರೇ, ಇಲ್ಲೇ ಮೈಸೂರು ಬಜ್ಜಿಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಹೇಗೆ ಬಂದಿದೆ ಅಂತ ಒಂದು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಯಾವ ಥರ ಗೂಡು ಗೂಡಾಗಿ ಬಂದಿದೆ ಅಂತ. ಇದನ್ನು ಕಾಯಿ ಚಟ್ನಿ ಜೊತೆ ಹಾಗೆ ಟೊಮೆಟೊ ಚಟ್ನಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ಒಂದ್ಸತ ಮನೇಲಿ ಮಾಡ್ಕೊಳ್ಳಿ. ಹೇಗಾಗಿದೆ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ತಿಳಿಸಿ. ಧನ್ಯವಾದಗಳು.